ನಮಸ್ಕಾರ. ಈ ಹಿಂದೆ ಮೈಸೂರು ಜಿಲ್ಲೆಯ ಕವಿ ಸಾಹಿತಿಗಳ ಕುರಿತಾದಂತಹ ವಿಡಿಯೋವನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಆ ವಿಡಿಯೋದಲ್ಲಿ ಹೆಸರಿಸದೇ ಉಳಿದ ಇತರೆ ಕವಿ ಸಾಹಿತಿಗಳ ಬಗ್ಗೆ ಈಗ ತಿಳಿಯೋಣ. ಒಂದು. ವ್ಯಾಸರಾಯರು. ಕನ್ನಡ ಭಾಷೆಯು ದೇವರಿಗೂ ಅರ್ಥವಾಗುತ್ತದೆ ಎಂದು ಪಂಡಿತರಿಗೆ ಮನದಟ್ಟು ಮಾಡಿಸಿ ಆ ಮೂಲಕ ಕನ್ನಡ ಭಾಷೆಯಲ್ಲಿ ದೇವರ ನಾಮಗಳನ್ನು ಬರೆದು ಬರೆಯಿಸಿದ ಹೊಸ ಸಂಪ್ರದಾಯವನ್ನು ಹುಟ್ಟುಹಾಕಿದ ಶ್ರೀಪಾದರಾಯರ ಹೊಸ ಸಂಪ್ರದಾಯವನ್ನು ಮುಂದುವರೆಸಿದವರು ವ್ಯಾಸರಾಯರು. ಇವರು ಮೈಸೂರು ಜಿಲ್ಲೆಯ ಬನ್ನೂರಿನಲ್ಲಿ ಜನಿಸಿದರು. ಯತಿರಾಜ ಎಂಬುದು ಇವರ ಪೂರ್ವಾಶ್ರಮದ ಹೆಸರಾಗಿದ್ದು, ಚನ್ನಪಟ್ಟಣ ತಾಲೂಕಿನ ಅಬ್ಬೂರಿನ ಬ್ರಾಹ್ಮಣ್ಯ ತೀರ್ಥದಲ್ಲಿ ಇವರು ಸನ್ಯಾಸ ಸ್ವೀಕರಿಸಿದರು. ಇವರು ವಿಜಯನಗರ ಅರಸರ, ವಿಶೇಷವಾಗಿ ಶ್ರೀಕೃಷ್ಣದೇವರಾಯರ ರಾಜಗುರುಗಳಾಗಿ ಪ್ರಖ್ಯಾತರಾಗಿದ್ದರು. ಇವರು ಊಗಾಭೋಗ ಸೇರಿದಂತೆ ನೂರ ಹತ್ತೊಂಬತ್ತು ಕೀರ್ತನೆಗಳನ್ನು ರಚಿಸಿದ್ದಾರೆ. ಶ್ರೀಕೃಷ್ಣ ಇವರ ಕೀರ್ತನೆಗಳ ಅಂಕಿತವಾಗಿದ್ದು, ಅಂಕಿತ ಪ್ರದಾನ ಪದ್ಧತಿ ಇವರಿಂದಲೇ ಆರಂಭವಾಯಿತು ಎಂದು ಹೇಳಲಾಗುತ್ತದೆ. ಇವರು ಸಾವಿರದ ಐದುನೂರ ನಲವತ್ತೆಂಟರಲ್ಲಿ ಹಂಪೆಯಲ್ಲಿ ಕಾಲವಾದರು. ಇವರ ಬೃಂದಾವನವು ಆನೆಗುಂದಿಯಲ್ಲಿದ್ದು, ಇದಕ್ಕೆ ನವಬೃಂದಾವನ ಎಂದು ಕರೆಯಲಾಗುತ್ತದೆ. ಎರಡು. ಮೈಸೂರು ಸೂರ್ಯನಾರಾಯಣ ಭಟ್ಟ ಪುಟ್ಟಣ್ಣ. ಥಾಮಸ್ ಡೇ ಮತ್ತು ಶೇಕ್ಸ್ಪಿಯರ್ನ ಕೃತಿಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿದ ಮೊದಲಿಗರು ಮತ್ತು ಕನ್ನಡದ ಗದ್ಯರೂಪವನ್ನು ವ್ಯಾಪಕವಾಗಿ ಕನ್ನಡಿಗರಿಗೆ ಪರಿಚಯಿಸಿದವರು ಎಂದರೆ ಎಂ ಎಸ್ ಪುಟ್ಟಣ್ಣನವರು. ಇವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಪ್ರೌಢಶಾಲಾ ಶಿಕ್ಷಕರು, ವಕೀಲರು, ಅಮಿಲ್ದಾರರು ಆಗಿ ಸೇವೆ ಸಲ್ಲಿಸಿದ ಇವರು ಖ್ಯಾತ ಬರಹಗಾರರೂ ಆಗಿದ್ದರು. ಮಾಡಿದ್ದುಣ್ಣೋ ಮಹಾರಾಯ, ಮುಸುಗ ತೆಗೆಯೇ ಮಾಯಾಂಗನೆ, ಹಿತಬೋಧಿನಿ ಮಾಸಿಕ ಸೇರಿದಂತೆ ಹಲವು ಕನ್ನಡ ಕೃತಿಗಳನ್ನು ರಚಿಸಿದ್ದಾರೆ. ಮೂರು. ಸಂಪತ್ತಯ್ಯಂಗಾರ್. ಕೀರ್ತನೆಕಾರರಾದ ಇವರು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮೈಸೂರು ಜಿಲ್ಲೆಯ ಸೋಸಲೆಯಲ್ಲಿ ಜನಿಸಿದರು. ಸೆಲ್ವಕೃಷ್ಣ ಇವರ ಅಂಕಿತವಾಗಿದೆ. ಆರಾಧ್ಯ ದೈವ ಇವರ ಗುರುವಿನ ಹೆಸರಾಗಿದೆ. ಇವರ ಹತ್ತು ಕೀರ್ತನೆಗಳು ಲಭ್ಯವಾಗಿವೆ. ನಾಲ್ಕು. ಚದುರಂಗ. ಕತೆಗಾರರು, ಕಾದಂಬರಿಕಾರರು ಮತ್ತು ಸಿನಿಮಾ ನಿರ್ದೇಶಕರಾಗಿ ಹೆಸರಾದ ಚದುರಂಗರು ಮಂಗರಸ ಕವಿಯ ವಂಶಸ್ಥರಾಗಿದ್ದಾರೆ. ಸುಬ್ರಹ್ಮಣ್ಯರಾಜು ಅರಸು ಅವರ ನಿಜನಾಮವಾಗಿದ್ದು, ಇವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹುಣಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ ಜನಿಸಿದರು. ಸರ್ವಮಂಗಳ, ಉಯ್ಯಾಲೆ, ವೈಶಾಖ ಹೆಜ್ಜಾಲ, ಸ್ವಪ್ನಸುಂದರಿ, ಶವದ ಮನೆ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇವರ ವೈಶಾಖ ಕಾದಂಬರಿಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ.
ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ನಡೆದ ಅರವತ್ತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇವರು ಸರ್ವಮಂಗಳ ಎಂಬ ಚಿತ್ರವನ್ನು ನಿರ್ಮಿಸಿ ನಿರ್ದೇಶಿಸಿದ್ದರು. ಐದು. ಸಿ ಎನ್ ರಾಮಚಂದ್ರನ್. ಅಧ್ಯಾಪಕರು, ಲೇಖಕರೂ ಆದ ಶ್ರೀಯುತರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮೈಸೂರು ಜಿಲ್ಲೆಯ ಚಿಲ್ಕುಂದ ಗ್ರಾಮದಲ್ಲಿ ಜನಿಸಿದರು. ವಸಾಹತೋತ್ತರ ಚಿಂತನೆ, ಬಯಲು ರೂಪ, ರಕ್ತರೂಪಣೆ ಕೃತಿಗಳನ್ನು ರಚಿಸಿದ್ದಾರೆ. ಆರು. Professor K S ಭಗವಾನ್. ಚಿಂತಕರು, ಅನುವಾದಕರು, ಬಂಡಾಯ ವಿಮರ್ಶೆಯಲ್ಲಿ ಖ್ಯಾತರಾದ ಕೆ ಎಸ್ ಭಗವಾನರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೈಸೂರು ಜಿಲ್ಲೆಯ ಕಲ್ಲಹಳ್ಳಿ ಗ್ರಾಮದಲ್ಲಿ ಜನಿಸಿದರು. ಇವರು ಶೇಕ್ಸ್ಪಿಯರ್ನ ಒಂಬತ್ತು ಮಹತ್ವದ ನಾಟಕಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಬದಲಾವಣೆ, ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್, ಮ್ಯಾಕ್ಬೆತ್, ಹಿಂದೂ ಸಾಮ್ರಾಜ್ಯಶಾಹಿಯ ಇತಿಹಾಸ ಅವರ ಪ್ರಮುಖ ಕೃತಿಗಳಾಗಿವೆ. ಅವರು ರಚಿಸಿದ ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಎಂಬ ವಿವಾದಿತ ಕೃತಿಯು ಹದಿನೈದು ಮರುಮುದ್ರಣಗಳನ್ನು ಕಂಡಿದ್ದಲ್ಲದೆ ಇತರೆ ಭಾಷೆಗಳಿಗೂ ಭಾಷಾಂತರಗೊಂಡಿದೆ. ಏಳು. ಕಮಲಾ ಹೆಮ್ಮಿಗೆ. ಸವದತ್ತಿ ಯಲ್ಲಮ್ಮ ಮತ್ತು ದೇವದಾಸಿ ಪದ್ಧತಿ ಎಂಬ ಮಹಾಪ್ರಬಂಧ ಬರೆದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ ಡಿ ಪದವಿ ಪಡೆದ ಕಮಲಾ ಹೆಮ್ಮಿಗೆಯವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೈಸೂರು ಜಿಲ್ಲೆಯ ಹೆಮ್ಮಿಗೆ ಎಂಬಲ್ಲಿ ಜನಿಸಿದರು. ಪಲ್ಲವಿ, ವಿಷಕನ್ಯೆ, ಮರ್ಮರ, ಪಂಚಮುಖ, ಬದುಕೆಂಬ ದಿವ್ಯ ಇವರ ಕೃತಿಗಳಾಗಿವೆ. ಎಂಟು. ಟಿ ಪಿ ಅಶೋಕ. ಪ್ರಾಧ್ಯಾಪಕರು, ಅಂಕಣ ಬರಹಗಾರರೂ ಆದ ಟಿ ಪಿ ಅಶೋಕರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಂಜನಗೂಡಿನಲ್ಲಿ ಜನಿಸಿದರು. ಹೊಸ ಹೆಜ್ಜೆ, ಹೊಸ ಹಾದಿ, ಕಥನ ವೈವಿಧ್ಯ, ಪುಸ್ತಕ ಪ್ರೀತಿ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಒಂಬತ್ತು. ಎಂ ಎಸ್ ವೇದ. ಕನ್ನಡ ಸಾಹಿತ್ಯದ ಗಂಭೀರ ವಿಚಾರಧಾರೆಯುಳ್ಳ ಸೃಜನಶೀಲ ಲೇಖಕಿಯಾದ ಇವರು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಪ್ರೀತಿ ಮತ್ತು ಸಾವು, ಪಾಲು, ಜಮೀನು, ಕಪ್ಪು ಕಿವಿಯ ಬಿಳಿಯ ಕುದುರೆಗಳು, ಉತ್ತರ ಶಾಕುಂತಲ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇದಿಷ್ಟು ಮೈಸೂರು ಜಿಲ್ಲೆಯ ಕೆಲ ಕವಿ ಸಾಹಿತಿಗಳ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು. ನಮಸ್ಕಾರ.